ಮಾನ್ಯ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಗೆ ಇದ್ರ ಬಗ್ಗೆ ಸಾಕಷ್ಟು ಸಲಹೆ ಸೂಚನೆ ಕೊಟ್ಟು ಯಾವ ರೀತಿ ಮಾತಾಡ್ಬೇಕು ಹೆಂಗಂತ ಅವ್ರು ನಮ್ಗೆ ಗೈಡ್ ಮಾಡಿದ್ದಾರೆ. ಇದು ಮಾನ್ಯ ಅಧ್ಯಕ್ಷರೇ, ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್. ಇದರಲ್ಲಿ ಸುಮಾರು ಎಂಟು ಬಜೆಟ್ಗಳನ್ನು ನಾನು ವಿಟ್ನೆಸ್ ಮಾಡಿದ್ದೇನೆ. ಅವರು ಮುಖ್ಯಮಂತ್ರಿಗಳಾಗಿ ಸಲ್ಲಿಸಿದಂಥದ್ದು. ಮೂರು ಬಜೆಟ್ಗಳು ವಿರೋಧ ಪಕ್ಷದ ಧುರೀಣರಾಗಿ ಅವ್ರು ಯಾವ ರೀತಿ ಬಜೆಟ್ ಬಗ್ಗೆ ಮಾತನಾಡಿದ್ದಾರೆ ಅದನ್ನು ಕೂಡ ನಾನು ನೋಡೇನೆ. ಅವರು ಮುಖ್ಯಮಂತ್ರಿಗಳಾಗಿ ಅದೇ ರೀತಿ ವಿರೋಧ ಪಕ್ಷದ ಧುರೀಣರಾಗಿ ಬಜೆಟ್ ಪರವಾಗಿ ಹಾಗೂ ಬಜೆಟ್ ವಿರೋಧವಾಗಿ ಯಾವ ರೀತಿ ಅವರು ಮಾತನಾಡಿದಾರ, ಯಾವ ರೀತಿ ಶಬ್ದ ಪ್ರಯೋಗ ಮಾಡಿದಾರ, ಅದನ್ನೆಲ್ಲದು ಸಂಪೂರ್ಣವಾಗಿ ನಾನು ಗಮನಿಸಿದ್ನೆ. ಅದನ್ನ ಈ ಬಜೆಟ್ ಅನ್ನು ಕೂಡ ಅವರು ಏನು ಮಂಡಿಸಿದ್ರು, ಆ ಮಂಡಿಸಿದಾಗ ಅವ್ರ ಹಿಂದೆ ಏನೇನು ಅವ್ರು ಹೇಳಿದ್ರು ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು, ಅದನ್ನು ಏನೇನು ಇದರಲ್ಲಿ ಗಮನ ಇಟ್ಟು ಮಾಡಿದಾರ ಅದನ್ನು ಕೂಡ ಲಕ್ಷ್ಯ ಕೊಟ್ಟು ಅನಲೈಸ್ ಮಾಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಸಿದ್ದರಾಮಯ್ಯನವರು ಮೊಟ್ಟ ಮೊದಲೇ ಬಜೆಟು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಮಾಡಿದ್ರು. ಹತ್ತು ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿಯ ಆ ಬಜೆಟ್ ಇತ್ತು. ಇವತ್ತು ನಮ್ಮ ರಾಜ್ಯಕ್ಕೆ ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿಯ ಬಜೆಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ನಾಲ್ಕು ಲಕ್ಷ ದಾಟಿದ ಬಜೆಟ್ ದಾಟಿದ ಕೆಲವು ರಾಜ್ಯಗಳಲ್ಲಿ ಒಂದಾಗೈತೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ತಮಿಳುನಾಡು, ರಾಜಸ್ಥಾನ ಈ ರೀತಿಯ ನಾಲ್ಕು ರಾಜ್ಯಗಳದ್ದು ಬಜೆಟ್ ನಾಲ್ಕು ಲಕ್ಷ ದಾಟ್ತಿತ್ತು. ಆದ್ರೆ ಇವರು ಈ ಸರ್ತೆ ರೆಕಾರ್ಡ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಕೊಟ್ಟು ನಮ್ಮ ರಾಜ್ಯ ಕೂಡ ಆ ಲಿಸ್ಟಿಗೆ ಹೋಗುವಂಗ ಮಾಡಿದ್ದಾರೆ. ಹಾಗಾಗಿ ನಾನು ಫೋರ್ ಲ್ಯಾಕ್ ಕ್ಲಬ್ಬಿಗೆ ನಮ್ಮ ರಾಜ್ಯ ಕೂಡ ಹೋಗುವಂಗ ಮಾಡಿದ್ದಾರೆ. ಅವರು ತಮ್ಮ ಬಜೆಟ್ನ ಶುರುವಾತದಲ್ಲಿ ಕೂಡ ಮಾತಾಡಿದರು. ಅದ್ರ ಬಗ್ಗೆ ನಮ್ಮ ಆರಗ ಜ್ಞಾನೇಂದ್ರ ಅವರು ಕೂಡ ಉಲ್ಲೇಖ ಮಾಡಿದರು. ಬಜೆಟ್ ಅಂದ್ರೆ ಕೇವಲ ಅಂಕಿ ಸಂಖ್ಯೆಗಳ ಕಂತೆ ಅಲ್ಲ, ಅದೊಂದು ಸರ್ಕಾರ, ರಾಜ್ಯ, ಜನರು, ಜನತೆಯ ಮುಂದೆ ಹಿಂದೆ ಏನಾಗೈತಿ, ಮುಂದೆ ಏನಾಗಬೇಕಾಗೈತಿ ಅಂಥೇಳಿ ಅದನ್ನು ಮುಂದೆ ಇಡುವಂಥ ಒಂದು ಪವಿತ್ರ ಗ್ರಂಥ, ನಮ್ಮ ಕನಸುಗಳ ಚಿತ್ತಾರ ಅಂಥದ್ದು ಎಲ್ಲ ಹೇಳಿದ್ರು. ಹಿಂದೆ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ರು, ಈಗೂ ಕೂಡ ತಮ್ಮ ಬಾ ಭಾಷಣದಲ್ಲಿ, ತಮ್ಮ ಬಜೆಟ್ ಭಾಷಣದಲ್ಲಿ ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ.
ಇದೊಂದು ಪವಿತ್ರ ಗ್ರಂಥದಂಗ ಇದನ್ನ ನಮ್ಮ ಮುಂದೆ ಏನ ಇಟ್ಟೇವೆ ಅಂತ ಹೇಳಿ ಸಿದ್ದರಾಮಯ್ಯನವ್ರು ಹೇಳಿದಾರ. ಅದನ್ನ ನಾನು ಕೂಲಂಕಷವಾಗಿ ನೋಡೋಂಥ ಪ್ರಯತ್ನ ಮಾಡಿದ್ದೇನೆ, ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೇನೆ. ಇವತ್ತು ನಮ್ಮ ಕರ್ನಾಟಕದ G S D P, gross state domestic produce ಅಂದ್ರೆ ಒಬ್ಬ ರೈತ ಇರಲಿ ಅಥವಾ ಇಂಡಸ್ಟ್ರಿ ಇರಲಿ ಅಥವಾ ಸರ್ವಿಸಸ್ದಲ್ಲಿ ಇರಲಿ, ಒಬ್ಬ ಹೋಟೆಲ್ದಲ್ಲಿ ಕೆಲಸ ಮಾಡೋರು ಇರಲಿ, ಇವರೆಲ್ಲರೂ ಕೂಡಿ ಏನು ಪ್ರೊಡ್ಯೂಸ್ ಮಾಡ್ತಾರ ಅದು ಇವತ್ತು ಮೂವತ್ತು ಲಕ್ಷ ಎಪ್ಪತ್ತು ಸಾವಿರದ ಒಂದೂರ ಮೂರು ಕೋಟಿ ರೂಪಾಯಿ ಆಗೈತಿ ಅಂಥೇಳಿ ಆಗುತ್ತೆ ಅಂಥೇಳಿ ಪ್ರೊಜೆಕ್ಷನ್ ಮಾಡಿದ್ದಾರೆ. ಅಂಕಿ ಸಂಖ್ಯೆಗಳ ಬಗ್ಗೆ ನಾನು ಹೆಚ್ಚು ಮಾತಾಡಕ್ಕೆ ಹೋಗುದಿಲ್ಲ, ಯಾಕಂದ್ರೆ ಆಲ್ರೆಡಿ ಆರಗ ಜ್ಞಾನೇಂದ್ರ ಅವರು ನನಗಿಂತ ಮೊದಲು ಮಾತಾಡಿದ ನಮ್ಮ ಹಿರಿಯ ಸದಸ್ಯರು ಬಹಳ ಉತ್ತಮವಾಗಿ ಅಂಕಿ ಸಂಖ್ಯೆಗಳ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಆ ಅಂಕಿ ಸಂಖ್ಯೆಗಳ ಬಗ್ಗೆ ನಾನು ಹೆಚ್ಚು ಹೋಗಕ್ಕೆ ಹೋಗುದಿಲ್ಲ. ಆದ್ರೆ ಈಗ ಪ್ರಸ್ತುತ ಇರುವಂತ ಕೆಲವೇ ಅಂಕಿ ಸಂಖ್ಯೆಗಳ ಬಗ್ಗೆ ನಾನು ಹೇಳ್ತೇನೆ. ನಾಲ್ಕು ಲಕ್ಷ ಒಂಬತ್ತು ಸಾವಿರದಲ್ಲಿ ನಮ್ಮ ಉತ್ಪನ್ನ ಎರಡು ಲಕ್ಷ ತೊಂಬತ್ತೆರಡು ಸಾವಿರ ರಾಜ್ಯದ ಉತ್ಪನ್ನ, ಉಳಿದ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ನಾವು ಸಾಲವನ್ನ ತೆಗೆದುಕೊಳ್ತಾ ಇದ್ದೇವೆ. ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ. ನಾವು ಮೇಲಿನ ಮೇಲೆ ಕೆಲವು ಶಬ್ದಗಳನ್ನ ಬಜೆಟ್ದಲ್ಲಿ ನೋಡ್ತೇವೆ. ರಾಜಸ್ವ ವೆಚ್ಚ, ಬಂಡವಾಳ ವೆಚ್ಚ, ರಾಜಸ್ವ ಕೊರತೆ, ವಿತ್ತೀಯ ಕೊರತೆ ಅಂತೇಳಿ. ಏನಪ್ಪಾ ಇದು ರಾಜಸ್ವ ವೆಚ್ಚ ಅಂತಂದ್ರ? ರಾಜಸ್ವ ವೆಚ್ಚ ಅಂತಂದ್ರೆ ಇವತ್ತು ಒಂದು ಮನಿ ಒಂದು ಗೃಹಿಣಿ ನಡೆಸ್ಬೇಕಂತಂದ್ರ ಆ ಮನೆಗೆ ಅಕ್ಕಿ ತೊಗೊಂಬರೋದಿರ್ಲಿ, ಗ್ಯಾಸ್ ತೊಗೊಂಬರೋದಿರ್ಲಿ, ಎಲೆಕ್ಟ್ರಿಸಿಟಿ ಇರ್ಲಿ, ಅಲ್ಲಿ ಹುಡುಗರ ಫೀಸ್ ಇರ್ಲಿ, ರೆಗ್ಯುಲರ್ ರನ್ನಿಂಗ್ ಎಕ್ಸ್ಪೆಂಡಿಚರ್ ಏನಿರ್ತೈತಲ್ಲ ಅದ ರಾಜಸ್ವ ವೆಚ್ಚ, ರೆಗ್ಯುಲರ್ ರೆವಿನ್ಯೂ ಎಕ್ಸ್ಪೆಂಡಿಚರ್. ಆದ್ರ ಆ ಮನೆಗೆ ಒಂದು ನಾವು ಮೋಟರ್ ಸೈಕಲ್ ತೆಗೆದು ತೆಗೆದುಕೊಳ್ಬೇಕು ಅಥವಾ ಒಂದು ಮನೆ ಕಟ್ಟಿಸ್ಬೇಕಂತಂದ್ರ ಅದು ಬಂಡವಾಳ ವೆಚ್ಚ. ಇವತ್ತು ಒಂದು ಮನಿ ಯಾರಿಗಾರ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಬರ್ತೈತಂತಂದ್ರ ಅದ್ರಾಗ ಹತ್ತೊಂಬತ್ತು ಸಾವಿರದ ಐದ್ನೂರು ಹತ್ತೊಂಬತ್ತು ಸಾವಿರ ರೂಪಾಯಿ ಅವ್ರ ಪಗಾರ ಅದನ್ನ ಪ ಮನೆ ಖರ್ಚಿಗೆ, ಕಿರಾಣಿಗಾಗ್ಲಿ, ಗ್ಯಾಸಿಗಾಗಲಿ, ಮನೆ ಬಾಡಿಗೆಗೆ, ಎಲೆಕ್ಟ್ರಿಸಿಟಿಗೆ, ನೀರಿಗೆ, ಹಾಲಿಗೆ ಇದನ್ನೆಲ್ಲ ಖರ್ಚು ಮಾಡಿ ಒಂದು ಐದ್ನೂರು ಸಾವಿರ ರೂಪಾಯಿ ಅವ್ರು ಉಳಿಸಿದ್ರ ಆ ಗೃಹಿಣಿ ಅಥವಾ ಆ ಮನೆ ಒಳ್ಳೆ ಮನೆ ಅಂತ ಅನ್ಸುತ್ತೆ. ಅಂದ್ರೆ ಅದು ವಿತ್ತೀಯ ಕೊರತೆ ಇಲ್ದಂಥ ಮನೆ, ಅದು ರೆವೆನ್ಯೂ ಪಾಸಿಟಿವ್ ಇದ್ದಂಥ ಮನೆ. ಅವರು ಒಂದು ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಅದನ್ನು ಬ್ಯಾಂಕ್ದಲ್ಲಿ ಚೀಟಿಯಲ್ಲಿ ಏನಾದರೂ ಹಾಕಕ್ಕಾಕೈತಿ. ಅದ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಇದ್ದಂಥ ಒಂದು ಮನೆ ಅವರು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರಂತಂದ್ರೆ ಅದು ವಿತ್ತೀಯ ಕೊರತೆ ಇದ್ದಂಥ ಮನೆ. ಅದು ಐದು ಸಾವಿರ ರೂಪಾಯಿ ಸಾಲ ತೆಗೆದುಕೊಂಡು ಅದನ್ನ ತಮ್ಮ ಮನೆ ನಡ್ಸಾತಾರಂತಂದ್ರೆ ಆ ಮನೆ ಒಳ್ಳೆ ರೀತಿಯಿಂದ ನಡೆದಿಲ್ಲ, ಅದು ಹೆಡ್ಡಿಂಗ್ ಫಾರ್ ಪ್ರಾಬ್ಲಮ್ ಅಂಥೇಳಿ ಇವತ್ತಿಲ್ಲ ನಾಳೆ ತೊಂದರೆ ಆಗ್ತಿತ್ತು ಅಂತೇಳಿ ಅದರ ಅರ್ಥ. ಅದೇ ರೀತಿ ಇವತ್ತು ನಮ್ಮ ರಾಜ್ಯ ಸರ್ಕಾರದ ಈ ಬಜೆಟ್ ಅನ್ನು ನಾವು ನೋಡಿದಾಗ ಇದರಲ್ಲಿ ಎರಡು ಲಕ್ಷ ಹದಿನಾರು ಸಾವಿರ ಕೋಟಿ, ಎರಡು ಲಕ್ಷ ತೊಂಬತ್ತ ಎರಡು ಸಾವಿರ ಕೋಟಿ ನಾವು ಉತ್ಪನ್ನ ಐತಿ, ಆದ್ರೆ ಬಜೆಟ್ ಇರೋದು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ. ಅಂದ್ರೆ ಇನ್ನು ಒಂದ್ ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಅಂತ ತೆಗೆದುಕೊಳ್ಳಾತೀವಿ. ಈ ಒಂದ್ ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಈಗ ಬಿಲ್ಡ್ ಅಸೆಟ್ ಬಿಲ್ಡ್ ಮಾಡಕ್ ಹೋಗ್ಬೇಕಲ್ಲ, ಅದಕ್ಕೆ ಕ್ಯಾಪಿಟಲ್ ಔಟ್ಲೆ ಅಂತ ಹೇಳ್ತಾರೆ. ಈ ಅಸೆಟ್ ಬಿಲ್ಡ್ ಮಾಡಕ್ ಇದು ಹೋತಂದ್ರೆ ಇದು ಒಳ್ಳೆ ಬಜೆಟ್. ಇದು ಅಸೆಟ್ ಬಿಲ್ಡ್ ಮಾಡಕ್ ಹೋಗದ ಇದನ್ನ ನಾವು ಮನಿ ನಡ್ಸಾಕ, ಅಂದ್ರೆ ನಮ್ಮ ಕರ್ನಾಟಕನ ನಾವು ಮನಿ ಅಂತ ತಿಳ್ಕೊಂಡ್ರೆ ಇದು ಮನಿ ನಡ್ಸಾಕ ಇದನ್ನ ಉಪಯೋಗ ಮಾಡ್ಕೊಂಡ್ರೆ ಇದು ಬಜೆಟ್ ಒಳ್ಳೆ ಬಜೆಟ್ ಅಲ್ಲ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ವಿರೋಧ ಪಕ್ಷದಲ್ಲಿ ಇದ್ದಾಗ ಅವ್ರು ಹೇಳಿದ್ರು, ಸಾಲ ಮಾಡಿ ಹೋಳಿಗೆ ತಿನ್ಲಿಕ್ಕಾಗುತ್ತಾ ಹೇಳಿದ್ರು ಅವ್ರು, ಸಾಲ ಮಾಡಿ ಹೋಳಿಗೆ ತಿನ್ಲಿಕ್ಕಾಗುತ್ತಾ ಅಂತ ಹೇಳಿ. ಇವತ್ತು ನಾವು ಸಿದ್ದರಾಮಯ್ಯನವರಿಗೆ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ನೀವು ಯಾರಿಗೆ ಹೋಳಿಗೆ ತಿನ್ಸಾಕ ಅಥವಾ ಯಾವ ಹೋಳಿಗೆ ತಿನ್ಸಾಕ ಈ ಸಾಲ ನೀವು ಮಾಡಿರಿ? ಇದ್ರ ಬಗ್ಗೆ ಬಹಳ ವಿವರವಾಗಿ, ಯಾರಿಗೆ ಹೋಳಿಗೆ ಅಲ್ಲ, ಸಿದ್ದರಾಮಯ್ಯನವ್ರು ಅಂದ್ರೆ ಬಿರಿಯಾನಿ ತಿನ್ಸಾಕ, ಯಾರಿಗೆ ಬಿರಿಯಾನಿ ತಿನ್ಸಾಕ ಸಾಲ ಮಾಡಿರಿ ಅಂಥೇಳಿ ಇವತ್ತು ನಾವು ಕೇಳ್ಬೇಕಾಗ್ತಿತ್ತು. ಇದನ್ನ ನಾವು ಕಂಪೇರ್ ಮಾಡಿದ್ರೆ ನಮ್ಮ ಬೊಮ್ಮಾಯಿಯವರಿದ್ದಾಗ, ಬೊಮ್ಮಾಯಿಯವರು ಈ ಬಜೆಟ್ ಅನ್ನ ಅವ್ರ ಕೊನೆ ಬಜೆಟ್ ಅನ್ನ ಏನ್ ಕೊಟ್ಟು ಹೋದ್ರು, ಅವಾಗ ಹತ್ತೊಂಬತ್ತು ಸಾವಿರದ ಎರಡ್ನೂರು ಕೋಟಿ ರೂಪಾಯಿ ಅಡಿಷನಲ್ ಅವರು ಇಟ್ಟು ಹೋಗಿದ್ದು. ಅಂದ್ರೆ ಅವ್ರಿಗೆ ಖರ್ಚು ಮತ್ತು ನಮ್ಮ ವೆಚ್ಚ ಉತ್ಪನ್ನ ಅದ್ರ ನಡುವಿನ ಗ್ಯಾಪ್ ಏನಿತ್ತು ಹತ್ ಹತ್ತು ಹತ್ತೊಂಬತ್ತು ಸಾವಿರ ಅಲ್ಲ ಹದಿಮೂರು ಸಾವಿರದ ಚಿಲ್ಲರ ಕೋಟಿ ರೂಪಾಯಿಯನ್ನು ಅವರು ಇಟ್ಟು ಹೋಗಿದ್ರು. ಅಂದ್ರೆ ಅವರು ಉಳಿತಾಯ ಆ ಹದಿಮೂರು ಸಾವಿರದ ಚಿಲ್ಲರ ನಾವು ಬೇರೆ ರೀತಿಯ ಬಂಡವಾಳ ವೆಚ್ಚಕ್ಕೆ ಉಪಯೋಗ ಮಾಡ್ಕೊಳ್ಳೋಂಥ ಅವಕಾಶ ಇತ್ತು. ಅದೇ ರೀತಿ ಸರ್ಪ್ಲಸ್ ಬಜೆಟ್ ಅಂತೆ ಅದಕ್ಕೇನು ಹೇಳ್ತಾರೆ, ಆ ಸರ್ಪ್ಲಸ್ ಬಜೆಟ್ ಅನ್ನು ಇಟ್ಟು ಹೋಗಿದ್ರು. ಅದೇ ರೀತಿ ಅವರು ಸಾಲ ಏನ್ ತೆಗೆದುಕೊಂಡಿದ್ರು, ಒಟ್ಟಾರೆ ಸಾಲ ಏನ್ ತೆಗೆದುಕೊಂಡಿದ್ರು, ಅದು ಕೂಡ ಕೇವಲ ನಮ್ಮ ಈಗಿನ ಸರ್ಕಾರ, ಈಗಿನ ಸಿದ್ದರಾಮಯ್ಯರವರು ಹೇಳ್ತಿದ್ದಾರೆ, ನಾವು two point nine four percent of ನಮ್ಮ G S D P thirty percent twenty nine point four percent of G S D P ನಾವು ಸಾಲ ತೆಗೆದುಕೊಂಡೇವೆ ಅಂತ ಹೇಳ್ತಿದ್ದಾರೆ. ಅದು ಕೂಡ ಫಿಗರ್ ನಾನು ಅದಕ್ಕೆ ನೆಕ್ಸ್ಟ್ ಬರ್ತೇನೆ, ಅದು ಎಷ್ಟು ಮಟ್ಟಿಗೆ ಸರಿ ಇದೆ, ಎಷ್ಟು ಮಟ್ಟಿಗೆ ಅದು ಸರಿ ಇಲ್ಲ ಅಂತೇಳಿ. ಆ ಇದೆಲ್ಲ ಫಿಗರ್ಸ್ ನಾವು ನೋಡಿದಾಗ ಸಿದ್ದರಾಮಯ್ಯನವರು ಹದಿನಾರು ವರ್ಷದ ಬಜೆಟ್ದಲ್ಲಿ ಅವರು ಬಹಳ ಒಳ್ಳೆ ರೀತಿಯಿಂದ ಬಜೆಟ್ ಅವ್ರೇನ್ ಪ್ರೆಸೆಂಟ್ ಮಾಡ್ತಾರಂತ ಇಟ್ಕೊಂಡಿದ್ರು, ಅದ್ರ ಪ್ರಕಾರ ಆಗಿಲ್ಲಲ್ಲ ಅಂಥೇಳಿ ಅನಿಸ್ತೈತಿ. ಇಷ್ಟು ದೊಡ್ಡ ಪ್ರಮಾಣದ ಇವರು ಸಾಲ ಮಾಡಿ ಆ, ಅದನ್ನ ಬಜೆಟ್ ಅನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಆದ್ರೆ ಈ ಬಜೆಟ್ಟಿನ ಸಾಲ ಮಾಡಿದ್ದಕ್ಕೆ ಏನಾದ್ರೂ ಹೋಳಿಗೆ ಆದ್ರೂ ಏನ್ ತಿನ್ಸಾಕತ್ತಾರೇನಪ್ಪ, ಅವರೇ ಹೇಳಿದ ಪ್ರಕಾರ ಸಾಲ ಮಾಡಿದ್ರು ಹೋಳಿಗೆ ತಿನ್ಸಾತಾರನ ಅಂತ ಹೇಳಿ ನಾನು ನೋಡಾತಿದ್ದೆ. ಬೇರೆ ಬೇರೆ ರಾಜ್ಯದ ಕಂಪ್ಯಾರಿಸನ್ ಸ್ವಲ್ಪ ನಾನು ಮಾಡ್ತಾ ಇದ್ದೆ, ಏನು ಸಿದ್ದರಾಮಯ್ಯನವರು ಏನ್ ಮಾಡಿದಾರೆ ಅಂತೇಳಿ. ಈಗ ನಮ್ಗೆಲ್ಲರಿಗೂ ಬಹಳ ಸಮೀಪ ಇರುವಂತ ವಿಷಯ, ಇಡೀ ರಾಜ್ಯದ ಜನತೆಗೆ ಸಮೀಪ ಇರುವಂತ ವಿಷಯ ಅಂತಂದ್ರೆ ಶಿಕ್ಷಣ.
ಶಿಕ್ಷಣಕ್ಕೆ ಎಷ್ಟು ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ದಾಗ, ಅದನ್ನ ನಾವು ನೋಡಿದ್ರೆ ಮಾನ್ಯ ಅಧ್ಯಕ್ಷರೇ, ಇಡೀ ದೇಶದಲ್ಲಿ ಶಿಕ್ಷಣಕ್ಕೆ ಹದಿನೈದು ಪರ್ಸೆಂಟ್ ಬಜೆಟ್ಗೆ ಸ್ಪೆಂಡ್ ಮಾಡ್ತಾರೆ ತಮ್ಮ ಬಜೆಟ್ ಇದು. ಆದ್ರೆ ನಮ್ಮ Karnataka eleven around ten point nine percent ಶಿಕ್ಷಣದ ಮೇಲೆ ಇವತ್ತು ಖರ್ಚು ಮಾಡ್ತಾ ಇದೆ. ಅಂದ್ರೆ ಶಿಕ್ಷಣಕ್ಕೆ ಇದು ಮಾತಾಡಿದ್ರೆ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಬಾಯಿ ತೆಗೆದ್ರೆ ಕನ್ನಡದ ಬಗ್ಗೆ ಮಾತಾಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು. ಆ ಅಥವಾ ಶಿಕ್ಷಣದ ಬಗ್ಗೆ ಹಂಗ ಹಿಂಗ ಅಂತೆಲ್ಲ ಎಲ್ಲ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರ. ಆದ್ರೆ ದುಡ್ಡು ತೆಗೆದಿಟ್ಟಿದ್ದು ಮಾತ್ರ ಆ ಬೇರೆ ರಾಜ್ಯಗಳಿಗಿಂತ ten point eight percent allocation ಶಿಕ್ಷಣದ ಮೇಲೆ ಆಗೈತಿ. ನಾವೆಲ್ಲ ಪಾಪ ಬಿಹಾರಕ್ಕೆ ಬೈತಿರ್ತೇವೆ, ಅವ್ರು ಬಿಹಾರದವ್ರು ಹಂಗದಾರ ಹಿಂಗದಾರಂತೆ. ನಾವು ಟೆನ್ ಪಾಯಿಂಟ್ ಏಟ್ ಪರ್ಸೆಂಟ್ ನಾವು ಬಿಟ್ರೆ, ನಾವು ಖರ್ಚು ಮಾಡಿದ್ರೆ, ಬಿಹಾರ್ ಅಂತ ರಾಜ್ಯ ಇಪ್ಪ twenty one point four percent of their budget they are spending on education. Education ಮೇಲೆ ಬಿಹಾರ್ ಅಂತ ರಾಜ್ಯ ಇಪ್ಪತ್ತೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಖರ್ಚು ಮಾಡ್ತಾ ಇದೆ. ಅಸ್ಸಾಂ ಹದಿನೇಳು ಪರ್ಸೆಂಟ್ ಖರ್ಚು ಮಾಡ್ತಾ ಇದೆ. ಎಂ ಪಿ ಹದಿನೇಳು ಹದಿನಾಲ್ಕು ಪಾಯಿಂಟ್ ನೈನ್ ಪರ್ಸೆಂಟ್ ಖರ್ಚು ಮಾಡ್ತಾ ಇದೆ. ಮಿಜೋರಾಂ ಅಂತ ಗುಡ್ಡಗಾಡು ಪ್ರದೇಶದಲ್ಲಿ ಇರುವಂತವು ಕೂಡ ಸೆವೆಂಟೀನ್ ಪಾಯಿಂಟ್ ಟೂ ಪರ್ಸೆಂಟ್. ನಮ್ಮಂತ ದೊಡ್ಡ ರಾಜ್ಯ, ನಾಲ್ಕು ಲಕ್ಷ ಪ್ಲಸ್ ಇರುವಂತ ರಾಜ್ಯ Rajasthan nineteen point five percent ಖರ್ಚು ಮಾಡ್ತಾ ಇದೆ ಎಜುಕೇಶನ್ ಮೇಲೆ. ನಮ್ಮ ದೇಶ ಖರ್ಚಿದೆ ಟೆನ್ ಪಾಯಿಂಟ್ ಏಟ್ ಪರ್ಸೆಂಟ್. ಆತ್ಪ ಇವ್ರ ಶಿಕ್ಷಣದ ಬೆಲೆ ಬೇಡ, ನಮ್ಮ ಪ್ರಿಯಾಂಕ ಖರ್ಗೆ ಅವ್ರದ್ದು ಡಿಪಾರ್ಟ್ಮೆಂಟ್ ಐತಲ್ಲ, ಅದಕ್ಕೇನು ಮಾಡ್ಯಾರ ಅಂತ ಹೇಳಿ ನಾನು ಅದನ್ನ ನೋಡ್ತಾ ಇದ್ದೆ ಪ್ರಿಯಾಂಕ ಖರ್ಗೆ ಅವರು.